ಸವದತ್ತಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಹಾಗೂ ಭಕ್ತರ ಮೇಲಿನ ದೌರ್ಜನ್ಯವನ್ನ ತಡೆಯುವಂತೆ ಆಗ್ರಹಿಸಿ ಮಂಗಳವಾರ ಜೈ ಭೀಮಾ ಭಾರತೀಯ ಹಿಂದೂ ಡೋರ ಸಮಾಜ ಸೇವಾ ಸಂಘ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಸವದತ್ತಿ ಯಲ್ಲಮ್ಮನ ದೇವಸ್ಥಾನದ ದೇವಿಯ ದರ್ಶನಕ್ಕೆ ವಿಶೇಷ ಸೌಲಭ್ಯದ ಹೆಸರಿನಲ್ಲಿ ಇಲ್ಲಿಗೆ ಬರುವ ಭಕ್ತರನ್ನು ಲೂಟಿ ಮಾಡುತ್ತಿದ್ದಾರೆ. ಇದು ಕಾನೂನಿನ ಪ್ರಕಾರ ಅಪರಾಧವಾಗಿದೆ ಎಂದು ಮನವಿಯಲ್ಲಿ ಆರೋಪಿಸಿದ್ದಾರೆ. ವೃದ್ಧರು, ಗರ್ಭಿಣಿಯರಿಗೆ ಹಾಗೂ ಮಕ್ಕಳಿಗೆ ವಿಶೇಷ ಸರದಿ ಸಾಲಿನ ಸೌಲಭ್ಯ ಇಲ್ಲ. ದೇವಸ್ಥಾನದ ಆಡಳಿತ ಮಂಡಳಿ ಸಂಪೂರ್ಣ ಭ್ರಷ್ಟಾಚಾರದಿಂದ ತುಂಬಿದೆ. ಆಡಳಿತ ಮಂಡಳಿಯ ಸುಧಾರಣೆ ಮಾಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ರಾಜು ಟೊಂಬರೆ, ಗೋಪಾ ಪೆಪ್ಪರೆ, ಅನಿಲ್ ಚೋಗಲ, ಶಿವಕುಮಾರ್ ಹುಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ರೀ ಎಲ್ಲಮ್ ಗುಡ್ದ ಸಲಾಗ್ ನಾವ್ ಬನ್ವಿ ತಗೊಂಡ್ ಬಂದೇವ್ರಿ. ಇವತ್ತ ಎಲ್ಲಮ್ ಗುಡ್ ಸಲಾಗಿ ಬನ್ವಿ ತಂದೇವ್ರಿ. ಅಲ್ಲೇ ಏನು ಅನುಕೂಲ ಇಲ್ರಿ. ಇರೋಕ ಹೋಗಾಕ ನಾಕ್ ನಾಕ್ ದಿವ್ಸ ನಾವು ವರ್ಷ ಒಂದ್ಸಲ ನಾಕ್ ದಿವ್ಸ ಹೋಗ್ತೇವ್ರಿ. ಆ ವರ್ಷ ಒಂದ್ಸಲ ನಾಕ್ ದಿವ್ಸ ಹೋಗ್ತೇವ್ರಿ. ಅಲ್ಲಿ ಏನು ಸಸ್ತಾ ಇಲ್ಲ, ಏನಿಲ್ಲ. ಸ್ವಲ್ಪ ಸಣ್ಣ ಸಣ್ಣ ಮಕ್ಕಳ ಮರಿ ತಗೊಂಡ್ ಹೋಗ್ತಾರ್ರಿ. ಮತ್ತ ಎತ್ತರ ದರ್ಶನಕ್ಕ ಒಟ್ಟ ಇಲ್ಲ. ಆ ಕಡೆ ಈ ಬಾಗ್ಲು ಹೋಗ್ರಿ, ಆ ಬಾಗ್ಲು ಹುಡ್ಯಾಡ್ಸಾರ. ಸಣ್ಣ ಸಣ್ಣ ಹುಡುಗರ್ ಮಕ್ಕಳ ತಗೊಂಡ್ರೆ ಆ ಇವ್ರು ಒಂದ್ ಮನುಷ್ಯಕ ಐದ್ನೂರ್ ರೂಪಾಯಿ ತಗೋತಾರ. ಐದ್ನೂರ್ ರೂಪಾಯಿ ತಗೊಂಡ್ರ ಮನುಷ್ಯರ ದುಡ್ಯಾರ ಮಂದಿ ಹೋಗಾರ ಎಷ್ಟ, ದರ್ಶನ ಮಾಡೋರ್ ಎಷ್ಟ, ಮತ್ತ ಅಮ್ಮನ ದುಡ್ಡು ತುಂಬೋದ್ ಎಷ್ಟ. ಇಷ್ಟ ಇವ್ರು ಐದ್ನೂರ್ ರೂಪಾಯಿ ತಗೊಂಡ ಇವ್ರು ದರ್ಶನ ಕೊಟ್ರ ಬರ್ರ ಮಂದಿ ದರ್ಶನ ಮಾಡೋದಾರ ಅಮ್ಮನ ಮುಖ ನೋಡೋದ್ ಯಾವಾಗ? ಇವ್ ಹೊರಗಿನ ದರ್ಶನ ಹೊರಗಿನ ದರ್ಶನ ಮಾಡ್ಕೊಂಡ್ ನಾವ್ ಬರ್ತೇವ. ಆ ಒಂದ್ ನಾಲ್ಕ್ ಮಂದಿ ಹೋದ್ರ ಎರಡ್ ಸಾವಿರ ರೂಪಾಯಿ ಎಲ್ಲಿಂದ ತಗೊಂಡ್ ಬರೋದ್ರಿ? ಆ ಅದು ಅನುಕೂಲ. ಗೌರ್ಮೆಂಟ್ ಇಷ್ಟೆಲ್ಲಾ ಕೊಟ್ಟಿರ್ತಾವ, ಒಟ್ಟ ಸವಲತ್ತು ಇಲ್ಲ. ಎಲ್ಲೇ ಬೇಕಲ್ಲ ಎಲ್ಲ ಸಲ್ಲೇ ಎಲ್ಲ ಪಡ್ಲಿ ಇದ ಅದ ಎಲ್ಲ ರಾಯ್ ಗಂಜಿಲ್ ಗಲೀಜ್ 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 ಹೇಳ್ತಾರ ಅವ್ರ. ಒಟ್ಟ ಏನು ಅನುಕೂಲ ಮಾಡ್ಕೊಟ್ಟಿಲ್ಲ ಅಲ್ಲಿ. ಗೌರ್ಮೆಂಟ್ ಇಷ್ಟು ಕೊಟ್ಟಿರ್ಬೇಕಲ್ಲ, ಯಾಕೆ ಇವ್ರು ಅನುಕೂಲ ಮಾಡಂಗಿಲ್ಲ? ಬರೀ ರೊಕ್ಕ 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 ಅಂತಾರ. ಎಲ್ಲ ಸ್ವಸ್ಥ ಆಗ್ಬಿಟ್ ನೋಡ್ರಿ ಅಷ್ಟ. ಮತ್ ನಮ್ಮ ಅನುಕೂಲ ಮಾಡ್ಕೊಡ್ಬೇಕ ಇರೋ ಜನ ಎಲ್ಲಾರಿಗೆ. ಇಷ್ಟ ಅಮ್ಮನ ಹೆಸರು ತಗೊಂಡ್ ಹೇಳ್ತಾರೆ, ಎಲ್ಲಮ್ಮ ತಾಯಿ, ರೇಣುಕಾ ತಾಯಿ, ಉದೋ ಉದೋ.
Krishna Kamble, K M M Kannada news, Belagavi.